ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕಲ್ಲಿ front deep neck back boat neck blouse ಕಟಿಂಗ್ನ ತೋರಿಸ್ತಾ ಇದ್ದೀನಿ. ಕಸ್ಟಮರ್ ಬ್ಲೌಸು ಒಂದು ಫೋಟೋ ಕಳಿಸಿ ನನಗೆ ಈ ಥರ ಬ್ಲೌಸ್ ಬೇಕು ಅಂತ ಹೇಳಿದ್ದಾರೆ. ಸೊ ಯಾವುದಾದ್ರು ಬ್ಲೌಸ್ ಅಂತ ಬ್ಯಾಕಲ್ಲಿ ಇದರಲ್ಲಿ ಒಂದು ಡಿಸೈನು ಇದೆ ನೋಡಿ, ಇದರಲ್ಲಿ ಕಾಣಿಸ್ತಾ ಇದೆಯಾ? ಸೊ ಇದು ಅವ್ರು ನನಗೆ ಶೇರ್ ಮಾಡಿರುವಂತಹ ಬ್ಲೌಸು. ಸೊ ಈ ಡಿಸೈನಲ್ಲಿ ಮಾಡಬೇಕು. ಸೊ ಇದರಲ್ಲಿ ಬ್ಯಾಕಲ್ಲಿ ಬೋಟ್ ನೆಕ್ ಇದೆ, ಫ್ರಂಟಲ್ಲಿ ಡೀಪ್ ನೆಕ್ ಇದೆ. ಡೀಪ್ ನೆಕ್ ಹೇಳಿದ್ದಾರೆ. ಸೊ ಹೇಗೆ ಕಟಿಂಗ್ ಮಾಡೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ಓಕೆ, ಇವ್ರು ನನಗೆ ಯಾವುದೇ ಬೋಟ್ ನೆಕ್ ಬ್ಲೌಸ್ನ ಮೆಷರ್ಮೆಂಟ್ಗೆ ಕೊಟ್ಟಿಲ್ಲ. ಸೊ ಶೋಲ್ಡರ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಈ ಥರ ಬ್ಲೌಸಲ್ಲಿ. ಸೊ ಇವ್ರು ನನಗೆ ಕೊಟ್ಟಿರೋಂಥದ್ದು ನಾರ್ಮಲ್ ನೆಕ್ ಬ್ಲೌಸ್ನ ಕೊಟ್ಟಿದ್ದಾರೆ. ಸೊ ಇವ್ರದ್ದು ಅಪ್ಪರ್ ಚೆಸ್ಟ್ ಎಷ್ಟಿದೆ ನೋಡ್ಕೊಳ್ಳೋಣ. ಸೊ ಇವ್ರದ್ದು ಅಪ್ಪರ್ ಚೆಸ್ಟ್ ಬಂದು ಎಂಟು ಎಂಟು ಅಂತ ಅಂದರೆ ಮೂವತ್ತ ಎರಡು ಇಂಚು. ಸೊ ಎಂಟೂವರೆ ಈ ಕಡೆ ನೋಡಿ ಮಾಡಿರೋದು, ಈ ಕಡೆ ಎಂಟು ಬರ್ತಾ ಇದೆ, ಆ ಕಡೆ ಎಂಟೂವರೆ ಬರ್ತಾ ಇದೆ. ಈ ಕಡೆ ಎಂಟು ಕರೆಕ್ಟಾಗಿ ಬರ್ತಾ ಇಲ್ಲ, ಏಳುವರೆ ಬರ್ತಾ ಇದೆ. ಓಕೆ, ನಾವು ಇದನ್ನ ಎಂಟೂವರೆ ಅಂತ ತಗೊಳ್ಳೋಣ. ಸೊ ಫಿಟ್ಟಿಂಗ್ ಮಾಡುವಾಗ ನಾನು ಮಾಡ್ಕೊಳ್ತೀನಿ ಇದು ಕರೆಕ್ಟ್ ಫಿಟ್ಟಿಂಗ್ನ. ಸೊ ಎಂಟೂವರೆ ಅಂತ ತಗೊಳ್ತೀನಿ. ಎಂಟೂವರೆ ಅಂತ ಅಂದರೆ ಮೂವತ್ನಾಲ್ಕು ಇಂಚು ಎದೆ ಸುತ್ತಳತೆಯ ಬ್ಲೌಸ್ ಇದು, ಓಕೆನಾ? ಮೂವತ್ನಾಲ್ಕು ಇಂಚು ಎದೆ ಸುತ್ತಳತೆಯ ಬ್ಲೌಸ್ಗೆ ಸೊ ಇವ್ರದ್ದು ಶೋಲ್ಡರ್ ಫ್ರಂಟ್ ಡೀಪ್ ನೆಕ್ಗೆ ಬ್ಯಾಕ್ ಬೋಟ್ ನೆಕ್ಗೆ ಶೋಲ್ಡರ್ ಇಟ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಫಸ್ಟು ಎಂಟೂವರೆ, ಈಗೇನು ಮೂವತ್ನಾಲ್ಕು ಇಂಚಿದೆ, ಎಂಟೂವರೆಗೆ ಮೂರು ಇಂಚು ಸೇರಿಸಿ ಹನ್ನೊಂದುವರೆಗೆ ಫೋಲ್ಡೆಡ್ ಅಲ್ಲಿ ನಾವು ಫ್ಯಾಬ್ರಿಕ್ನ ತಗೊಳ್ಳೋಣ. ಸೊ ಹನ್ನೊಂದುವರೆಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ. ಈಗ ಬ್ಲೌಸ್ನ ಲೆಂತ್. ಸೊ ವಿಡಿಯೋದಲ್ಲಿ ನಿಮಗೆ ಮೂರು ಸಿಗುತ್ತೆ ಕಲಿಯೋಕ್ಕೆ, ಹೇಗೆ ಮೆಷರ್ಮೆಂಟ್ ತಗೊಂಡು ಮಾರ್ಕ್ ಮಾಡ್ಕೊಳ್ಳೋದು ಅದು ಸಿಗುತ್ತೆ, ಮತ್ತೆ front deep neck back boat ನೆಕ್ಗೆ ಹೇಗೆ ಮೆಷರ್ ಹಾಕೊಂಡು ಕಟಿಂಗ್ ಮಾಡಬೇಕು ಅದು ಡೀಟೇಲ್ ಸಿಗುತ್ತೆ ನಿಮಗೆ. ಸೊ ಇವ್ರದ್ದು ಬ್ಲೌಸ್ನ ಲೆಂತ್ ಬಂದು ನೋಡಿ ಹದಿಮೂರುವರೆ ಇಂಚಿದೆ. ಹದಿಮೂರುವರೆ ಇಂಚು ಲೆಂತ್, ಹದಿಮೂರುವರೆಗೆ ಒಂದ್ ಇಂಚು ಸೇರಿಸಿ ಹದಿನಾಲ್ಕುವರೆಗೆ ಮಾರ್ಕ್ ಹಾಕೊಳ್ಳೋಣ. ಸೊ ಇದು ಬಂದು ಬ್ಯಾಕ್ ಪಾರ್ಟ್ ನಾನು ಹೇಳ್ತಾ ಇರೋದು.
ಕಟ್ ಮಾಡ್ಕೊಳ್ಳೋಣ. ಸೊ ಫ್ರಂಟ್ಗೆ ಆಮೇಲೆ ಕಟ್ ಮಾಡ್ಕೊಳ್ಳೋಣ, ಫಸ್ಟ್ ಬ್ಯಾಕ್ ಪಾರ್ಟ್ನ ಮಾರ್ಕ್ ಹಾಕೊಳ್ಳೋಣ. ಈಗ ನಾನು ಶೋಲ್ಡರ್ ಇಡಬೇಕು. ಶೋಲ್ಡರ್ ಇಡೋಕೆ ಮುಂಚೆ ನಿಮ್ಗೊಂದು ಡೀಟೇಲ್ ಕೊಡ್ತೀನಿ. ಸೊ ನೋಡಿ, ನನಗೆ ಹೇಳಿರೋದು ಈ ಡಿಸೈನು. ಸೊ ಇಲ್ಲಿ ಯಾವುದೇ ಟೈಯಿಂಗ್ ಇಲ್ಲ ನೋಡಿ, ಇಲ್ಲಿ ಯಾವುದೇ ಟೈಯಿಂಗ್ ಇಲ್ಲ. ಇಲ್ಲಿ ಬೋಟ್ ನೆಕ್ ಬಂದಿದೆ. ಸೊ ಅದ್ರ ಕೆಳಗಡೆ ಏನಿದೆ ಡಿಸೈನ್ ಇದೆ ಅದು ಮಾಡಬೇಕು. ಅಂದ್ರೆ ಇಲ್ಲಿ ಯಾವುದು ಟೈಯಿಂಗ್ ಇಲ್ಲ ಅಥವಾ ಒಂದು ಬಟನ್ ಇಲ್ಲ ಅಡ್ಜಸ್ಟ್ ಮಾಡೋಕ್ಕೆ. ಒಂದ್ಸರಿ ನಾವು ಶೋಲ್ಡರ್ನ ಡಿಸೈಡ್ ಮಾಡಿದ್ಮೇಲೆ ಮುಗೀತು. ಅದಾದ್ಮೇಲೆ ಶೋಲ್ಡರ್ ಏನಾದ್ರು ಅಪ್ಪಿ ತಪ್ಪಿ ನೀವು ಚಿಕ್ಕದಾಗಿಟ್ರೆ ಬ್ಲೌಸ್ ಹೋಯ್ತು, ಅವ್ರು ಹಾಕ ಹಾಕೊಳಕ್ ಆಗಲ್ಲ. ಬೇಕಾದ್ರೆ ಒಂಚೂರು ಎಕ್ಸ್ಟ್ರಾ ಇದ್ರು ಓಕೆ, ಬಟ್ ಯಾವುದೇ ಕಾರಣಕ್ಕೂ ಕಡಿಮೆ ಇರಬಾರ್ದು. ಎಕ್ಸ್ಟ್ರಾ ಇದ್ರೆ ಒಂಚೂರು ಲೂಸ್ ಆಗಿದ್ರು ವೇರ್ ಮಾಡ್ಬೋದು, ಬಟ್ ಶೋಲ್ಡರ್ ಅನ್ನೋದು ಈ ತರ ಡಿಸೈನ್ಸ್ಗೆಲ್ಲ ಕಡಿಮೆ ಇಟ್ರೆ ಬ್ಲೌಸ್ ವೇರ್ ಮಾಡೋಕ್ಕಾಗಲ್ಲ. ಎಕ್ಸಾಕ್ಟ್ ಶೋಲ್ಡರ್ ಇಡ್ಲೇಬೇಕಾಗುತ್ತೆ. ಸೊ ಇವ್ರದ್ದು ಶೋಲ್ಡರ್ ಬಂದು ಹದಿನೈದುವರೆ ಇಂಚು. ಸೊ ಹದಿನೈದುವರೆನಲ್ಲಿ ಅರ್ಧ ಅಂತ ಅಂದ್ರೆ ಏಳು ಮುಕ್ಕಾಲು ಇಂಚ್ ಆಗುತ್ತೆ. ಸೊ ಏಳು ಮುಕ್ಕಾಲು ಇಂಚ್ಗೆ ನಾನಿಲ್ಲಿ ಮಾರ್ಕ್ ಹಾಕ್ತೀನಿ. ಸೊ ಇಲ್ಲಿ ನಾನು ಎಂಟು ಇಂಚ್ಗೆ, ಓಕೆನಾ. ಸೊ ಇಲ್ಲಿ ಏಳುವರೆ ಇಟ್ಟರು ಆಗುತ್ತೆ, ಬಟ್ ಯಾವುದೇ ಕಾರಣಕ್ಕೂ ಟೈಟ್ ಆಗಬಾರ್ದು ಅಂತ ಏಳು ಮುಕ್ಕಾಲು ಇಟ್ಟಿದ್ದೀನಿ. ಸೊ ಇಲ್ಲಿ ಎಂಟು ಇಂಚಿಗೆ ಆರ್ಮೋಲ್ ಲೆಂತ್ ಇಟ್ಕೊಳ್ತೀನಿ. ಸೊ ಇಲ್ಲಿ ಏಳು ಮುಕ್ಕಾಲು ಇದೆಯಲ್ಲ, ಅದೇ ಏಳು ಮುಕ್ಕಾಲು ಇಂಚು ಇಲ್ಲಿ ಇಟ್ಕೊಳ್ಳೋಣ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ ಎಂಟೂವರೆ ಇಂಚು. ನೋಡಿ, ಇಲ್ಲಿ ಎಂಟೂವರೆ ಇಂಚಿಗೆ ಮಾರ್ಕ್ ಹಾಕ್ತೀನಿ, ಇಷ್ಟೇ ಸಿಗೋದು. ಸೊ ಇಲ್ಲಿ ನಾವು ಈ ರೀತಿ ಶೇಪ್ ಕೊಡೋಣ, ಓಕೆನಾ. ಸೊ ಇವ್ರದ್ದು ಆರ್ಮೋಲ್ ರೌಂಡು ಕರೆಕ್ಟಾಗಿ ಬರುತ್ತಾ ಚೆಕ್ ಮಾಡ್ಕೊಳ್ಬೇಕು. ಮೆಷರ್ ಮಾಡ್ಕೊಳ್ಳಿ ಈ ತರ. ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಬಂದು ಹದಿನಾರು ಇಂಚು, ಅದ್ರಲ್ಲಿ ಅರ್ಧ ಅಂದ್ರೆ ಎಂಟು ಇಂಚು ಬರುತ್ತೆ. ಸೊ ಇಲ್ಲಿ ನಾವು ಹಾಫ್ ಇಂಚು ಶೋಲ್ಡರ್ ಅಟ್ಯಾಚಿಗೆ ಬಿಟ್ಬಿಡ್ಬೇಕು. ಅದಾದ್ಮೇಲೆ ಸಾರಿ ಹಾಫ್ ಇಂಚು ಇಲ್ಲಿ ಶೋಲ್ಡರ್ ಸ್ಲೋಪಿಗೆ ಬಿಡ್ತಾ ಇದ್ದೀನಿ. ಅದಾದ್ಮೇಲೆ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚಿಗೆ ಬಿಡ್ತಾ ಇದ್ದೀನಿ. ಸೊ ಇಷ್ಟಾದ್ಮೇಲೆ ಇಲ್ಲಿಂದ ನಾನು ಮೆಷರ್ ಮಾಡಿದಾಗ ಎಂಟು ಇಂಚು ಬರಬೇಕು, ಓಕೆನಾ. ಸೊ ಇಲ್ಲಿ ನೋಡಿ ಏಳು ಮುಕ್ಕಾಲು ಇಂಚು ಬರ್ತಾ ಇದೆ. ಸ್ವಲ್ಪ ಇದನ್ನ ನಾನು ಈ ರೀತಿ ಕೆಳಗೆ ಹಾಕೊಳ್ತಿದ್ದೀನಿ ನೋಡಿ, ಒಂದು ಕಾಲು ಇಂಚಷ್ಟು ಕೆಳಗೆ ಹಾಕೊಂತ ಇದ್ದೀನಿ, ಓಕೆನಾ. ಸೊ ಇವಾಗ ನಾವು ಇಲ್ಲಿಂದ ಶೇಪ್ ಹಾಕೊಳ್ಳೋಣ. ನೋಡಿ, ಇಲ್ಲಿ ಗಮನಿಸ್ಬೇಕು ನೀವು, ಎಂಟೂವರೆ ಇಂಚು ಇಲ್ಲಿ ಕರೆಕ್ಟಾಗಿ ಇರಬೇಕು. ಸೊ ಮಾರ್ಕ್ ಮಾಡ್ಕೊಳ್ಳಿ.
ಸೊ ಶೇಪ್ ಹಾಕಿದಾಗ ಇಲ್ಲಿಂದ ನಾವು ಇವಾಗ ಮೆಷರ್ ಮಾಡ್ಕೊಳ್ಳೋಣ. ನೋಡಿ ಕರೆಕ್ಟಾಗಿ ಈ ಮಾರ್ಕು ನೋಡಿ ಇಲ್ಲಿದೆಯಲ್ಲ ಈ ಮಾರ್ಕು, ಸೊ ಇಲ್ಲಲ್ಲ ಇಲ್ಲಿದೆಯಲ್ಲ ಈ ಮಾರ್ಕು, ಸೊ ಕರೆಕ್ಟಾಗಿ ಇಲ್ಲಿ ನನಗೆ ಎಂಟು ಇಂಚು ಬರ್ತಾ ಇದೆ ನೋಡಿ. ಏನಾದರೂ ನಿಮಗೆ ಆರ್ಮೋಲ್ ರೌಂಡಲ್ಲಿ ಈ ಥರ ಏರುಪೇರು ಆದಾಗ ಒಂದು ಕಾಲು ಇಂಚು ಹಾಫ್ ಇಂಚಲ್ಲಿ, ಸೊ ಅವಾಗ ನೀವು ಈ ರೀತಿ ಒಂಚೂರು ಡೌನ್ ಮಾಡ್ಕೊಳ್ಳಿ, ಎಕ್ಸಾಕ್ಟಾಗಿ ಬಂದ್ಬಿಡುತ್ತೆ. ಓಕೆನಾ? ಸೊ ಈಗ ಇಲ್ಲಿ ನಾನು ಶೋಲ್ಡರ್ ಅವರಿಗೆ ನಾನು ಎರಡೂವರೆ ಇಂಚು ರೆಡಿ ಬರ್ ಬರೋ ಥರ ಇಡ್ತೀನಿ. ಎರಡೂವರೆ ಇಂಚು ರೆಡಿ ಬರ್ಬೇಕಂದ್ರೆ ಮುಕ್ಕಾಲು ಇಂಚು ಅದಕ್ಕೆ ಆ್ಯಡ್ ಮಾಡಬೇಕು. ಸೊ ಟೋಟಲ್ ಮೂರು ಕಾಲು ಇಂಚಿಗೆ ನಾನಿಲ್ಲಿ ಈ ಕಡೆಯಿಂದ ಇಲ್ಲಿಗೆ ಮಾರ್ಕ್ ಹಾಕಿದ್ದೀನಿ. ಸೊ ಮಿಕ್ಕಿರೋದು ಎಷ್ಟು, ನಾಲ್ಕೂವರೆ ಇಂಚು ನೆಕ್ ಬಿಡ್ತು. ಸೊ ಈ ಬ್ರಾಡ್ ಕೇಳ್ತಾರೆ ಕೆಲವರು, ಬೋಟ್ ನೆಕ್ಗೆಲ್ಲ ಬ್ರಾಡ್ ಇಟ್ಟರೆ ಚೆನ್ನಾಗಿ ಕಾಣುತ್ತೆ. ಸೊ ಹಾಗಾಗಿ ಬೇಕಾದ್ರೆ ಇದನ್ನ ನೀವು ಮೂರುವರೆ ಇಂಚು ನಾಲ್ಕು ಇಂಚು ಇಟ್ಕೊಳ್ಬೋದು. ಇಲ್ಲಿ ನಾನು ನಾಲ್ಕೂವರೆ ಇಂಚು ರೆಡಿ ಅವರಿಗೆ ಇಲ್ಲಿ ಮೂರು ಕಾಲು ಇಂಚು ಇಟ್ಟಿದ್ದೀನಿ, ರೆಡಿ ಅವ್ರಿಗೆ ಎರಡೂವರೆ ಇಂಚು ಸಿಕ್ಬಿಡುತ್ತೆ ಬ್ಲೌಸ್ ಎಲ್ಲ ರೆಡಿ ಆದ್ಮೇಲೆ. ಸೊ ನೀಟಾಗಿರುತ್ತೆ. ಅದಾದ್ಮೇಲೆ ಸೊ ಇವ್ರದ್ದು ಇಲ್ಲಿಂದ ನಾವು ಮಾರ್ಜಿನ್ ಎರಡು ಇಂಚ್ ಇಟ್ಕೊಳ್ಳೋಣ. ನೋಡಿ ಮಾರ್ಜಿನ್ ಎರಡು ಇಂಚ್ ಇಟ್ಕೊಳ್ಳೋಣ. ಸೊ ಟೋಟಲ್ ಇವಾಗ ಇಲ್ಲಿ ಆರ್ಮೋಲ್ ಲೆಂತ್ ಎಷ್ಟಾಯ್ತು, ಎಂಟು ಕಾಲು ಇಂಚ್ ಆಯ್ತು. ಓಕೆನಾ? ಎಂಟು ಇಂಚ್ ಇಟ್ಟಿದೆ, ಕಾಲು ಇಂಚು ಎಕ್ಸ್ಟ್ರಾ ಇಳಿಸ್ಕೊಂಡಿದ್ದೀನಿ. ಏನಕ್ಕಂದ್ರೆ ಫ್ರಂಟಲ್ಲಿ ನಾವು ಅದು ಸೇಮ್ ಅದೇ ಥರ ಇಟ್ಕೊಳ್ಬೇಕಾಗುತ್ತೆ. ನೋಡಿ ಇಲ್ಲಿದೆ. ಸೊ ಎರಡು ಇಂಚು ಮಾರ್ಜಿನ್ ಇಲ್ಲಿ ಇಟ್ಟಿದ್ದೀನಿ. ಸೊ ಈ ಲೈನ್ ಇವಾಗ ಲೆಕ್ಕಕ್ಕೆ ತಗೋಬೇಕು, ಈ ಲೈನ್. ಓಕೆನಾ? ಸೊ ಈಗ ಇವ್ರದ್ದು ಸೊಂಟದ ಸುತ್ತಳತೆ ಎಷ್ಟಿದೆ ನೋಡೋಣ. ಸೊ ಇಪ್ಪತ್ತ ಎಂಟೂವರೆ ಇಂಚು ಬರ್ತಾ ಇದೆ. ಸೊ ಇಪ್ಪತ್ತೆಂಟೂವರೆ ಇಂಚು ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಹಾಫ್ ಇಂಚ್ ನಾವು ಆಮೇಲೆ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಇವಾಗ ಅದನ್ನ ಇಪ್ಪತ್ತೊಂಬತ್ತು ಇಂಚ್ ಅಂತ ನಾನು ಲೆಕ್ಕ ತಗೊಳ್ತಾ ಇದ್ದೀನಿ. ಇಪ್ಪತ್ತೆಂಟೂವರೆನ ಏಳು ಕಾಲು ಇಂಚ್ ಆಗುತ್ತೆ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ. ಏಳು ಕಾಲ್ಗೆ ಒನ್ ಇಂಚು ಸೇರಿಸಿ ಎಂಟು ಕಾಲು ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಈ ಟೇಪ್ನ ಈ ರೀತಿ ಮಡಚಿ ಇಲ್ಲಿ ಡಾಟ್ಗೆ ಮಾರ್ಕ್ ಹಾಕೊಳ್ಳೋಣ. ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್. ಈಗ ಇಲ್ಲಿ ಲೈನ್ ಹಾಕೊಳ್ಳೋಣ ಈ ರೀತಿ. ಓಕೆನಾ? ಸೊ ಇಲ್ಲಿ ನಾನು ಯಾವುದೇ ಡಿಸೈನ್ ಡ್ರಾ ಮಾಡ್ತಾ ಇಲ್ಲ. ಸೊ ಅದನ್ನ ಡಿಸೈನ್ ಈ ಈ ಡಿಸೈನ್ ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ಈಸಿಯಾಗಿ ಹೇಳ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದರಲ್ಲಿ ಕಟಿಂಗ್ ಮಾತ್ರ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಇಲ್ಲಿ ನಾನು ಯಾವುದೇ ಮಾರ್ಕ್ ಹಾಕ್ತಾ ಇಲ್ಲ. ನೀವು ಬೇರೆ ಡಿಸೈನ್ ಮಾಡ್ಕೊಳ್ತೀನಿ ಅಂದ್ರೆ ನಿಮ್ಮ ಇಷ್ಟ ಬಂದಿರುವಂತಹದ್ದು ಶೇಪ್ ಅಥವಾ ಡಿಸೈನ್ ನೀವು ಹಾಕೊಳ್ಬೋದು. ಮೆಷರ್ಮೆಂಟ್ ಎಲ್ಲ ಸೇಮ್ ಇರುತ್ತೆ, ಡಿಸೈನ್ಗೂ ಮೆಷರ್ಮೆಂಟ್ಗೂ ಯಾವುದೇ ಸಂಬಂಧ ಇಲ್ಲ, ಏನು ಚೇಂಜಸ್ ಆಗಲ್ಲ. ನೀವು ಯಾವ ಡಿಸೈನ್ ಬೇಕಾದ್ರೂ ಮಾಡ್ಕೊಳ್ಬೋದು. ಸೊ ಇಲ್ಲಿಂದ ನೋಡಿ ಇಲ್ಲಿಗೆ half inch shoulder slope cut ಮಾಡಿ, ಇಲ್ಲಾಂದ್ರೆ ಅದು ಎತ್ಕೊಂಡಂಗೆ ಕಾಣ್ತಿರುತ್ತೆ. ಈ ಬೋಟ್ ನೆಕ್ಕು ಅಥವಾ front deep neck back boat neck ಆ ಥರದಲ್ಲಿ ಮಾತ್ರ. ಸೊ ಇಲ್ಲಿ ನೆಕ್ ಬಿಡ್ತು ನಾಚ್ ಹಾಕ್ತಾ ಇದ್ದೀನಿ ನಾನಿಲ್ಲಿ. ಈಗ ನೆಕ್ಸ್ಟು ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೊಳ್ಳೋಣ. ಹದಿಮೂರುವರೆ ಪ್ಲಸ್ ಒನ್ ಇಂಚು ಹದಿನಾಲ್ಕೂವರೆ ಇಂಚ್ ಇಟ್ಟಿದ್ವಿ. ಇಲ್ಲಿ ಹದಿಮೂರುವರೆ ಪ್ಲಸ್ ಎರಡು ಇಂಚು ಹದಿನೈದುವರೆ ಇಂಚು ಇಡ್ತಾ ಇದ್ದೀನಿ.
ಇಲ್ಲೊಂದು ಲೈನ್ ಹಾಕೊಳ್ಳೋಣ. ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿ ತೆಗೆದ್ಬಿಡೋಣ. ಸೊ ಇವಾಗ ಬ್ಯಾಕ್ ಪಾರ್ಟಲ್ಲಿ ಏನಿಟ್ಟಿದ್ವಿ ಫ್ರಂಟ್ ಪಾರ್ಟಲ್ಲೂ ಸೇಮ್ ಅದೇ ಥರ ಇಟ್ಕೊಳ್ಳೋಣ. ಸೊ ಫಸ್ಟು ಹುಕ್ಪಟ್ಟಿ ಕಾಜಾಪಟ್ಟಿಗೆ ಅಂತೇಳಿ ಇಲ್ಲಿ ಹಾಫ್ ಇಂಚು ಬಿಟ್ಬಿಡೋಣ. ಈಗ ಸೊ ಇದಾದ್ಮೇಲೆ ನಾವೆಷ್ಟು ಏಳು ಮುಕ್ಕಾಲು ಇಂಚು ಶೋಲ್ಡರ್ ಇಟ್ಟಿದ್ವಿ, ಸೊ ಅಷ್ಟೇ ಇಡೋಣ. ಇಲ್ಲಿ ಎಂಟು ಕಾಲು ಇಂಚು ಇಟ್ಕೊಂಡ್ವಿ, ಆಮೇಲೆ ಕಾಲು ಇಂಚು ಎಕ್ಸ್ಟ್ರಾ ತಗೊಂಡ್ವಿ. ಸೊ ಎಂಟು ಕಾಲು ಇಂಚು ಇಲ್ಲೂ ಇಡೋಣ. ಟೇಪಲ್ಲಿ ಮಾರ್ಕ್ ಹಾಕೊಳ್ಳೋಣ. ಸೊ ಇಲ್ಲಿ ಏಳು ಮುಕ್ಕಾಲು ಇದೆಯಲ್ಲ, ಅದೇ ಏಳು ಮುಕ್ಕಾಲು ಇಂಚು ಇಲ್ಲಿ ಇಟ್ಕೊಳ್ಳೋಣ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ ಎಂಟೂವರೆ ಇಂಚು. ಸೊ ಇಲ್ಲಿ ಹಾಫ್ ಇಂಚು ಡಾಟ್ಗೋಸ್ಕರ ಮಾರ್ಕ್ ಹಾಕೊಳ್ಳೋಣ. ಫ್ರಂಟ್ ಆರ್ಮೋಲ್ ಶೇಪ್ ಕೊಡ್ತಾ ಇದ್ದೀನಿ. ಸೊ ಬ್ಯಾಕಲ್ಲಿ ಕರೆಕ್ಟಾಗಿ ಬಂದಿದೆ ಅಂದರೆ ಆಬ್ವಿಯಸ್ಲಿ ಫ್ರಂಟಲ್ಲೂ ಕಡಿಮೆ ಬಂದಿರುತ್ತೆ. ಸಾರಿ, ಬ್ಯಾಕಲ್ಲಿ ಕರೆಕ್ಟಾಗಿ ಬಂದಿದೆ ಅಂದರೆ ಫ್ರಂಟಲ್ಲೂ ಕರೆಕ್ಟಾಗಿ ಬರುತ್ತೆ, ಯಾಕಂದರೆ ಸೇಮ್ ಅದೇ ಮೆಷರ್ಮೆಂಟ್ ಇಟ್ಟಿರ್ತೀವಲ್ಲ. ಕರೆಕ್ಟಾಗಿ ಅಂದರೆ ಬ್ಯಾಕಾಗಿನ್ನ ಇದು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾನೇ ಬರುತ್ತೆ, ಏನಕ್ಕಂದರೆ ನಾವು ಒಳಗಡೆಯಿಂದ ತೊಗೊಂಡಿರ್ತೀವಿ, ಮತ್ತೆ ಸ್ಲೀವಲ್ಲೂ ಅಷ್ಟೇ ಫ್ರಂಟ್ಗೆ ಒಳಗಡೆಯಿಂದ ಕಟ್ ಮಾಡ್ಕೊಂಡಿರ್ತೀವಿ. ಸೊ ಇಲ್ಲಿ ನೆಕ್ ವಿಡ್ತ್ ನಾಲ್ಕೂವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಈಗ ಇವ್ರದ್ದು ಅಪೆಕ್ಸ್ ಪಾಯಿಂಟ್ನ ಮಾರ್ಕ್ನ ತಗೊಳ್ಳೋಣ, ಮೆಷರ್ ಮಾಡ್ಕೊಳ್ಳೋಣ. ಸೊ ಅಪೆಕ್ಸ್ ಪಾಯಿಂಟ್ ಬ್ಲೌಸಲ್ಲಿ ಹೇಗೆ ಮೆಷರ್ ಮಾಡ್ಕೊಳ್ಳೋದು ನೋಡಿ, ಇಲ್ಲಿ ಡಾಟ್ ಇದೆಯಲ್ಲ, ಈ ಡಾಟ್ಗೆ ಇಲ್ಲಿ ಶೋಲ್ಡರ್ ಅಟ್ಯಾಚಿಂದ ಈ ಡಾಟ್ಗೆ ಈ ಥರ ಟೇಪ್ ಇಟ್ಕೊಳ್ಳಿ. ಸೊ ಹತ್ತು ಇಂಚು ಬರ್ತಾ ಇದೆ, ಓಕೆನಾ. ಹತ್ತು ಇಂಚಿಗೆ ಅರ್ಧ ಇಂಚು ಸೇರಿಸ್ಕೊಳ್ಳಿ, ಹತ್ತುವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಏನಕ್ಕಂದ್ರೆ ಇಲ್ಲಿ ಶೋಲ್ಡರ್ ಅಟ್ಯಾಚಲ್ಲಿ ಹಾಫ್ ಇಂಚು ಹೋಗುತ್ತಲ್ಲ, ಹಾಗಾಗಿ ಹತ್ತುವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಅದಾದ್ಮೇಲೆ ಈ ಲೈನಿಂದ ಕೆಳಗಡೆಗೆ ಎರಡೂವರೆ ಇಂಚಿಗೆ ಇನ್ನೊಂದು ಮಾರ್ಕ್ ಹಾಕೊಳ್ಳೋಣ. ಸೊ ಇಲ್ಲೂ ಅಷ್ಟೇ ಒಂದು ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಈಗ ಇವ್ರದ್ದು ಮಿಡಲ್ ಚೆಸ್ಟ್ ರೌಂಡ್ ಅಥವಾ ಫುಲ್ ಬಸ್ಟ್.
ಈ ಥರ ಇಟ್ಕೊಂಡು ನೋಡಿ, ಈ ರೀತಿ ಟೇಪಲ್ಲಿ ಮೆಷರ್ ಮಾಡ್ಕೊಳ್ಳಿ. ಸೇಮ್ ಬರ್ತಾ ಇದೆ. ಮೇಲ್ಗಡೆ ಏನು ಎಂಟೂವರೆ ಇದೆ ಸೇಮ್ ಅಷ್ಟೇ ಬರ್ತಾ ಇದೆ. ಇಲ್ಲಿ ಸೇಮೇ ಇರೋದ್ರಿಂದ ಇಲ್ಲಿ ಡಾಟ್ ಸೇರಿಸಿ ನಾವು ಎಷ್ಟು ತೊಗೊಂಡಿದ್ದೀವಿ ಸೊ ಅಷ್ಟೇ ಇಲ್ಲೂ ತೊಗೊಳ್ಳೋಣ. ಇದು ಎಂಟೂವರೆ ಬರುತ್ತೆ, ಡಾಟ್ ಹಾಫ್ ಇಂಚ್ ತೊಗೊಂಡಿದ್ದೀವಿ, ಒಂಬತ್ತು ಇಂಚು ಸೇಮ್ ಅಷ್ಟೇ ತೊಗೊಳ್ಳೋಣ. ಅಥವಾ ನಿಮಗೆ ಮಿಡಲ್ ಚೆಸ್ಟ್ ರೌಂಡಲ್ಲಿ ಅಥವಾ ಫುಲ್ ಬಸ್ಟಲ್ಲಿ ಏನಾದ್ರು ಎಕ್ಸ್ಟ್ರಾ ಬಂದಿದ್ರೆ ಅಲ್ಲಿ ಎಕ್ಸ್ಟ್ರಾ ಎಷ್ಟು ಬಂದಿದೆ ಅಷ್ಟು ಇಟ್ಕೊಳ್ಳಿ. ಸೇಮ್ ಬಂದರೆ ನೋಡಿ ಈ ರೀತಿ ಇಟ್ಕೊಳ್ಳಿ, ಓಕೆನಾ? ಈಗ ಅಲ್ಲಿ ಲೈನ್ ಹಾಕೊಳ್ಳೋಣ. ಅದಾದಮೇಲೆ ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್. ಈಗ ಮೇನ್ ಡಾಟ್ ಮಾರ್ಕ್ ಹಾಕೊಳ್ಳೋಣ. ಮೇನ್ ಡಾಟ್ ಮಾರ್ಕ್ ಹಾಕೊಳ್ಳೋದು ಫುಲ್ ಬಸ್ಟ್ ಲೈನಲ್ಲಿ. ಸೊ ನಮ್ದು ಏನು ಅಪ್ಪರ್ ಚೆಸ್ಟ್ ಇದೆ ಇವ್ರದ್ದು ಎಂಟೂವರೆ ಅಂತ ಅಂದರೆ ಮೂವತ್ತ್ನಾಲ್ಕು ಇಂಚು, ಹತ್ತರಿಂದ ಡಿವೈಡೆಡ್ ಬೈ ಮಾಡಬೇಕು. ಸೊ ತ್ರೀ ಪಾಯಿಂಟ್ ಫೋರ್ ಬರುತ್ತೆ. ಅದನ್ನು ತ್ರೀ ಪಾಯಿಂಟ್ ಫೈವ್ ಅಂತ ಕನ್ವರ್ಟ್ ಮಾಡಿಕೊಂಡು ನೀವು ಆ್ಯಾವ್ರೇಜಲ್ಲಿ ಇಟ್ಕೊಳ್ಳಿ. ಸೊ ತ್ರೀ ಪಾಯಿಂಟ್ ಫೈವ್ಗೆ ಮಾರ್ಕ್ ಹಾಕಿ ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕ್ತಾ ಇದ್ದೀನಿ. ಎದೆಯ ಸುತ್ತ ಸಾರಿ ಸೊಂಟದ ಸುತ್ತಳತೆ. ಸೊ ಇವ್ರದ್ದು ಸೊಂಟದ ಸುತ್ತಳತೆ ಬಂದು ಇಪ್ಪತ್ತೊಂಬತ್ತು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಏಳು ಕಾಲಾಗುತ್ತೆ. ಏಳು ಕಾಲು ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಎಷ್ಟು ಬರ್ತಾ ಇದೆ, ಒಂದು ಮುಕ್ಕಾಲು ಇಂಚು ಬರ್ತಾ ಇದೆ. ಸೊ ಒಂದು ಮುಕ್ಕಾಲು ಇಂಚಿನ ಎರಡೂ ಕಡೆ ಹಂಚಿ ಹಂಚಿಬಿಟ್ಟು ಈ ರೀತಿ ಲೈನ್ ಹಾಕೊಳ್ಳಿ, ಆಯಿತಾ? ಈ ಲೈನಿಂದ ಒಂದು ಇಂಚು ಮೇಲಕ್ಕೆ ಈ ರೀತಿ ಮಾರ್ಕ್ ಹಾಕ್ಕೊಂಡು ಶೇಪ್ ಹಾಕೊಳ್ಳಿ. ಅದಾದಮೇಲೆ ಇಲ್ಲಿಂದ ಎರಡು ಇಂಚು ಮೇಲಕ್ಕೆ ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಒಂದೂವರೆ ಇಂಚ್ ಗ್ಯಾಪಲ್ಲಿ ಇಲ್ಲೊಂದು ಮಾರ್ಕ್ ಹಾಕೊಳ್ಳಿ. ಅದಾದಮೇಲೆ ಇಲ್ಲಿಂದ ಎರಡು ಇಂಚು ಮೇಲಕ್ಕೆ, ಸೊ ಇಲ್ಲಿಂದ ಒಂದೂವರೆ ಇಂಚಿಗೆ ಇಲ್ಲೊಂದು ಡಾಟ್ ಮಾರ್ಕ್ ಹಾಕೊಳ್ಳಿ. ಅದಾದಮೇಲೆ ಇಲ್ಲಿಂದ ಮತ್ತೆ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ರೀತಿ ಲೈನ್ ಹಾಕ್ಕೊಳ್ಳಿ, ಓಕೆನಾ? ಸೊ ಈಗ ಇಲ್ಲಿ ಫ್ರಂಟಲ್ಲಿ ನಾನು ಯಾವುದು ನೆಕ್ ಮಾರ್ಕ್ ಹಾಕಿಲ್ಲ, ಏನಕ್ಕಂದರೆ ಎರಡಕ್ಕೂ ನಾನು ಕ್ಯಾನ್ವಾಸ್ ಯೂಸ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಫ್ರಂಟಲ್ಲಿ ನಾರ್ಮಲ್ ನೆಕ್ ಡಿಸೈನ್ ಅದರ ಕ್ಯಾನ್ವಾಸ್ ಯೂಸ್ ಮಾಡ್ತಾ ಇದ್ದೀನಿ, ಬ್ಯಾಕಲ್ಲಿ ಡಿಸೈನ್ ಮಾಡ್ತಾ ಇದ್ದೀನಿ. ಸೊ ಅದ್ರದ್ದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಆ್ಯಸ್ ಯೂಶುವಲ್ ನಿಮಗೆ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳಿ, ಅದರಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಸೊ ಇದು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡೋದೆಲ್ಲ ಏನು ತೋರಿಸ್ಕೋ ಅವಶ್ಯಕತೆ ಇಲ್ಲ, ಎಲ್ಲ ನೀವು ಮಾಡ್ಕೊಳ್ತೀರಲ್ವಾ? ಸೊ ಇದು ಮೇನ್ ಫ್ಯಾಬ್ರಿಕ್ ಬಂದು. ಸೊ ನೆಕ್ಸ್ಟು ಇದ್ರದ್ದು ಬ್ಯಾಕ್ ಡಿಸೈನ್ನ ನಾನು ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಸೊ ಮಿಸ್ ಮಾಡ್ಕೋಬೇಡಿ. ಇದೇ ನವೆಂಬರ್ ಮೂವತ್ತನೇ ತಾರೀಕಿಂದ blouse back neck design course ಶುರುವಾಗ್ತಾ ಇದೆ. ಸೊ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರುವಂಥವ್ರು ಸ್ಕ್ರೀನ್ ಮೇಲೆ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ, ಓಕೆನಾ? So next interesting sorry next ಇದ್ರದ್ದೇ design ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.